ಎಡ್ಡೆ ಉಂಡತ್ತ ಉಣಸಾಂಡ ಕಾಯ್ಪೆಂಚಿನ ಈ ಕಿತಾಪತಿ Rakshitha ಎಲ್ಲೆಲ್ಲಿ ನೋಡಿದ್ರು ಕಿತಾಪತಿ ರಕ್ಷಿತನ ವಿಡಿಯೋಗಳೇ ಕಾಣಿಸ್ತಾ ಇದಾವಲ್ವಾ? ಹಾಗೆ ಇವತ್ತು ವಿಡಿಯೋನ ಬೆಳಗ್ಗೆ ಬೆಳಗ್ಗೆ ನೋಡ್ತಾ ಇದ್ರೆ, ಬೆಳಗ್ಗೆ ಬೆಳಗ್ಗೆ ಅಲ್ಲ, ಇವಾಗ ಏನೋ ಕೆಲಸದ ಮೇಲೆ ಲ್ಯಾಪ್ಟಾಪ್ ಓಪನ್ ಮಾಡಿದ್ರೆ ಕಿತಾಪತಿ Rakshitha, Kwatle kitchen winner Raghu, mutant Raghu ಅವರು ವಿಡಿಯೋ ಕಾಣಿಸ್ತು. ಎರಡು ವಿಡಿಯೋಗಳನ್ನು ನೋಡಿದೆ ರಕ್ಷಿತಾದು. ನಿನ್ನೆ ಪಡುಬಿದ್ರಲ್ಲಿ ಎಲ್ಲ ನಮ್ಮ ಯೂಟ್ಯೂಬರ್ಗಳ ಕಾಮೆಂಟ್ಗಳಿಗೆ ಉತ್ತರನ ಕೊಟ್ಟಿದ್ದಾಳೆ. ಎಲ್ಲ ಕಾಮೆಂಟಿಗೆ ಉತ್ತರ ಕೊಟ್ಟಿಲ್ಲ, ಆದರೆ ಪಡುಬಿದ್ರೆ ಬೀಚಲ್ಲಿ ಇದ್ಬಿಟ್ಟು ವಿಡಿಯೋ ಮಾಡಿದ್ದಾರೆ. ಕೆಲವೊಂದು ಪ್ರಶ್ನೆಗಳು ಕೇಳಿರ್ತಾರಲ್ವ ವ್ಯೂವರ್ಸ್ ಎಲ್ಲ ಕೇಳಿರೋ ಪ್ರಶ್ನೆಗೆ ಉತ್ತರಗಳನ್ನು ಕೊಟ್ಟಿದ್ದಾಳೆ. ಚೆನ್ನಾಗಿದೆ ಎಲ್ಲ ಉತ್ತರ ಕೊಟ್ಟಿರೋದು ಕೂಡ. ಹಾಗೆ ಊರವರೆಲ್ಲ ಕಾಣಿಸಿದಂಗೆ ಅವಳು ಮಾತಾಡೋ ರೀತಿ ಎಲ್ಲ ನೋಡಿದ್ರೆ ಖುಷಿ ಆಗುತ್ತೆ, ತುಂಬಾನೇ ಖುಷಿ ಆಗುತ್ತೆ. ಗೆದ್ರು ಅಹಂಕಾರ ಏನು ಇಲ್ಲದೇನೆ ಈ ಥರ ಒಂದು ವ್ಯಕ್ತಿನ ಫಾಲೋ ಆಗೋದ್ರಲ್ಲಿ ತಪ್ಪಿಲ್ಲ ಅಂತ ಅನ್ಸುತ್ತೆ ನನಗಂತೂ. ಅದಕ್ಕೆ ರಕ್ಷಿತನ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾನೇ ಇರ್ತೀನಿ, ಮುಂದೆ ಕೂಡ ಮಾಡ್ತೀನಿ. ಹೀಗೆ ನೋಡಬೇಕು ಅಂತ ಅನ್ಸ್ ಅಂದರೆ ಈ ಕಿತಾಪತಿ Rakshitha, Kwatle kitchen winner mutant Raghu ಅವ್ರ ಮನೆ ಕಿಚನ್ ಒಳಗಡೆ ಕಾಣಿಸಿದ್ಲು. ಅವರಿಬ್ಬರು ಸೇರಿ ಒಂದು ಕಿತಾಪತಿ ಮಾಡ್ತಾ ಇದ್ದಾರೆ. ಏನು ಅನ್ಕೊಂಡಿದ್ದೀರಾ ಅದು? ಬಿಗ್ ಬಾಸ್ ಮನೆ ಒಳಗಡೆ ಇವರಿಬ್ರು ಅಡುಗೆ ಮಾಡುವಾಗ ಜಾಸ್ತಿ ಮಾಡಿರೋ ಅಡುಗೆ ಯಾವ್ದು ಹೇಳಿ? ಆ ಹಾಲು ಮತ್ತೆ ಮೊಟ್ಟೆ ರೆಸಿಪಿ. ಒಂದು ಮೊಟ್ಟೆ ಕತೆ ಅಂದಂಗೆ ಒಂದು ಆಲೂಗೆಡ್ಡೆ ಒಂದು ಮೊಟ್ಟೆ ಕತೆ ನಡೀತಾ ಇದೆ ಕ್ವಾಟ್ಲೆ ಕಿಚನ್ ವಿನ್ನರ್ ಮನೆಯಲ್ಲಿ. ಈ bigg boss runner up ಹಾಗೆ Kwatle kitchen winner mutant Raghu ಅವರು ಇಬ್ರು ಸೇರ್ಕೊಂಡ್ಬಿಟ್ಟು ಕಿಚನ್ನಲ್ಲಿ ಕಿತಾಪತಿ ಮಾಡ್ತಾ ಇದ್ದಾರೆ. ಆ ವಿಡಿಯೋ ತುಂಬ ಚೆನ್ನಾಗಿದೆ, ಎಲ್ಲಾದರೂ ಸಿಕ್ಕಿದ್ರೆ ನೋಡಿ. ಇವರಿಬ್ರು ಜೋಡಿ ಸೂಪರ್ ಆಗಿದೆ. ಒಳ್ಳೊಳ್ಳೆ ವಿಡಿಯೋಗಳನ್ನು ಇನ್ನು ಮುಂದೆ ಅವರಿಂದ ನಾವು ನೋಡ್ಬೋದು ಅಂತ ಕಾಣಿಸ್ತಾ ಇದೆ ಈ ವಿಡಿಯೋನ ನೋಡಿದ್ರೆ. ಬನ್ನಿ ಕಿಚನಲ್ಲಿ ಹಾಗೆ ನಮ್ಮನೆ ಕಿಚನಲ್ಲಿ ಮಾತಾಡ್ತಾ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಕಿಚನ್ ಜೈಸ್ ಕಿಚನ್, ಕಿಚನಿಗೆ ಸಂಬಂಧಪಟ್ಟಿದ್ದ ವಿಡಿಯೋ ಇವತ್ತು. ಆದರೆ ನಮ್ಮ ಕಿಚನ್ನಿಗೆ ಸಂಬಂಧಪಟ್ಟಿದ್ದಲ್ಲ, ಒಂದು ಮತ್ಸ್ಯಕನ್ಯೆ ಕತೆ ಹೇಳ್ತಿದ್ದೀನಿ. ಯಾರು ಈ ಮತ್ಸ್ಯಕನ್ಯೆ ಅಂತ ಈಗಾಗಲೇ ಎಲ್ಲರ ಮನೆ ಮನೆ ಮಾತಾಗಿರೋ ನಮ್ಮ ಪಟ್ ಪಟಾಕಿ ರಕ್ಷಿತನ ಬಗ್ಗೆನೇ ವಿಡಿಯೋ ಇವತ್ತು ಇವತ್ತು ಕೂಡ. ಯಾಕೆ ಅಂತೀರಾ? ನಿನ್ನೆ ಹೀಗೆ ನೋಡ್ಬೇಕಾದ್ರೆ ಬೆಳಿಗ್ಗೆ ಪಡುಬಿದ್ರೆ ಬೀಚಲ್ಲಿ ನಾವುಗಳೆಲ್ಲ ಮಾಡಿರೋ ಕಾಮೆಂಟ್ಗಳಿರುತ್ತಲ್ಲ, ಅದಕ್ಕೆ Rakshitha ಕಡೆಯಿಂದ ಉತ್ತರ ಬಂದಿದೆ. ಎಲ್ರದ್ದು ಬಂದಿಲ್ಲ, ಆದರೆ ಕೆಲವೊಬ್ರು ಮಾಡಿರೋ ಕ್ವಶನ್ಗಳಿಗೆಲ್ಲ ಉತ್ತರ ಕೊಟ್ಟಿದ್ದಾರೆ ನಿನ್ನೆ. ಬಿಗ್ ಬಾಸ್ ಅನ್ನೋದು ಒಂದು ಸ್ಕ್ರಿಪ್ಟೆಡ್ ಶೋನ ಏನು ಅಂತ ಕೇಳಿದಾಗ, ಇಲ್ಲ, ಅದು ನ್ಯಾಚುರಲ್ ಆಗಿದೆ, ಯಾವುದು ಬಿಗ್ ಬಾಸ್ ಹೇಳಿ ಮಾಡ್ತಾ ಇಲ್ಲ ಅಂತ ಒಂದು ಕ್ಲಾರಿಟಿ ಕೊಟ್ಟಿದ್ದಾಳೆ Rakshitha. ಈಗಾಗಲೇ ಸುಮಾರು ಜನ ಕೊಟ್ಟಿದ್ದಾರೆ, ಅದೇ ತರ Rakshitha ಕೂಡ ಕೊಟ್ಟಿದ್ದಾಳಲ್ವಾ. ಹಾಗೆ ತುಂಬಾ ಜನರಿಗೆಲ್ಲ ಉತ್ತರ ಕೊಡ್ತಾರೆ. ಆದ್ರೆ ನಂಗೆ ನ್ಯಾಚುರಲ್ ಆಗಿ ನಿನ್ನೆ ಅಲ್ಲಿ ನೋಡಿದಾಗ ಏನನ್ನಿಸ್ತು, ಆ ಬೀಚಲ್ಲಿ Rakshitha ವಿಡಿಯೋನ ನೀವು ಸಿಕ್ಕಿದ್ರೆ ನೋಡಿ ಆ ವಿಡಿಯೋನ. ವಿಡಿಯೋದಲ್ಲಿ ನ್ಯಾಚುರಲ್ ಆಗಿ ಕೂತ್ಕೊಂಡ್ಬಿಟ್ಟು ಬೆಳಗ್ಗೆ ಎಲ್ಲ ಪ್ರಶ್ನೆಗೂ ಉತ್ತರ ಕೊಟ್ಟಿದ್ದಾಳೆ. ಆದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಹೇಗಿದ್ಲೋ ಅದೇ ತರ ಇದ್ದಾಳೆ Rakshitha. ಒಂದು ಸ್ವಲ್ಪ ಕೂಡ ಚೇಂಜ್ ಅನ್ನೋದೇ ಇಲ್ಲ. ಹೇಗಿರಕ್ ಸಾಧ್ಯ ಅಂತ ಅನ್ಸುತ್ತೆ ನೋಡಿ, ಯಾವ ತರ ಒಂದು ವ್ಯಕ್ತಿತ್ವಗಳಿರ್ತವೆ ಅಂತ ಅಂತ. ಎಲ್ರೂ ಕರೆದು ಕರೆದು ಮಾತಾಡ್ಸ್ತಾ ಇದ್ಲು. ಒಂದ್ ಒಂದ್ ಕಡೆ ವಿಡಿಯೋ ಮಾಡ್ತಾ ಇದ್ರು, ಇನ್ನೊಂದ್ ಕಡೆ ಆ ಊರವರೆಲ್ಲ ಇರ್ತಾರಲ್ಲ, ನಮ್ಗೆ ನಮ್ಮೂರಿಗೆಲ್ಲ ಹೋದಾಗ ನೆನಪಾಯ್ತದೆ, ಹೋದ್ರೆ ಎಲ್ರು ನಮ್ಮನ್ ಕರ್ದ್ ಕರ್ದು ಮಾತಾಡಿಸ್ತಾ ಇರ್ತಾರಲ್ವ, ಆ ತರ ಒಂದು ಫೀಲ್ ಕೊಡ್ತು ನಿನ್ನೆ Rakshitha ಮಾಡಿರೋ ವಿಡಿಯೋ ನೋಡಿ. ಎಲ್ರಿಗೂ ಉತ್ತರ ಕೊಟ್ಟಿದ್ದಾಳೆ. ಹಾಗೆ ಇನ್ನು ಏನಿದ್ರು ಈಗ ಯೂಟ್ಯೂಬ್ ಆಗಿರೋದ್ರಿಂದ ಅವಳು ಯೂಟ್ಯೂಬ್ ವಿಡಿಯೋನ ಕಂಟಿನ್ಯೂ ಮಾಡ್ತಾಳೆ. ಅಲ್ಲಿ ಕಟ್ ಮಾಡಿದ್ರೆ ಸಾಯಂಕಾಲ ಆಗಷ್ಟೊತ್ತಿಗೆಲ್ಲ ಬೆಂಗಳೂರಲ್ಲಿ ಕಾಣಿಸಿದ್ಲು. ಹೇಗ್ ಸಾಧ್ಯ, ಈ ಮತ್ಸ್ಯಕನ್ಯೆ ಎಲ್ಲೆಲ್ಲಿ ಓಡಾಡ್ತಾಳೆ ಅಂತ ಅನ್ಸುತ್ತೆ. ಮತ್ಸ್ಯಕನ್ಯೆ ಅಂತ ಹೆಸರಿಟ್ಟಿದ್ದೀನಿ, ಯಾಕೆಂದ್ರೆ ಅವಳು ಫಿಶ್ ಜಾಸ್ತಿ ಇಷ್ಟ ಇಷ್ಟಪಡೋದಲ್ವಾ. ನಾವು ಪ್ಯೂರ್ ವೆಜಿಟೇರಿಯನ್, ಅವಳು ವಿಡಿಯೋ ಕೆಲವು ನೋಡಕ್ ಆಗಲ್ಲ, ಆದ್ರೂ ಅವಳ ಮಾತಿಗೋಸ್ಕರನಾರು ವಿಡಿಯೋನ ನೋಡ್ಬೇಕಾಗತ್ತೆ. ಮತ್ಸ್ಯಕನ್ಯೆ Rakshitha ಏನನ್ಸುತ್ತೆ? ಈ ಹೆಸರು ಚೆನ್ನಾಗಿದೆ ಅಲ್ಲ? ಪಟ್ ಪಟಾಕಿ ಆಯ್ತು, ಇವಾಗ ಮತ್ಸ್ಯಕನ್ಯೆ ಅಂತ ಹೆಸರು. ಯಾಕೆಂದ್ರೆ ಎಲ್ಲಿ ನೋಡಿದ್ರು ಫಿಶ್ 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 ಅಂತಾನೆ ಮಾತಾಡ್ತಾ ಇರ್ತಾಳೆ, ಅದಕ್ಕೋಸ್ಕರ ಮತ್ಸ್ಯಕನ್ಯೆ ಅಂತಂದೆ. ನಿನ್ನೆ ಮ್ಯೂಟ್ ನಿಮಗೂ ವಿಡಿಯೋಗಳು ಸಿಕ್ಕಿದ್ರೆ ನೋಡಿ ಆ ವಿಡಿಯೋಗಳನ್ನೆಲ್ಲ, ಒಂಥರ ಖುಷಿ ಕೊಡುತ್ತೆ ನೋಡಿದ್ರೆ ವಿಡಿಯೋನ. Raghu ಏನೋ ಕ್ವಾಟ್ಲೆ kitchen winner mutant Raghu ಜೊತೆ ವಿಡಿಯೋ ಮಾಡಿದ್ದಾರೆ ಕಿಚನ್ ಅಲ್ಲಿ, ಅವ್ರ ಮನೆ ಕಿಚನ್ ಅಲ್ಲಿ. ಏನ್ ಮಾಡಿದ್ದು ರೆಸಿಪಿ ಅಂದ್ರೆ ಅದು ಕೂಡ ನಾನ್ ವೆಜ್ ಎಗ್ ಮತ್ತೆ ಹಾಲು ರೆಸಿಪಿ ಮಾಡಿದ್ದು. ಆದ್ರೆ ಬರೀ ಹಾಲು ಅಲ್ಲಿ ಕೂಡ ನಾವು ಕೂಡ ಮಾಡ್ಬೋದು ಅಂತ ಅನಿಸ್ತು ನನ್ಗೆ ಅದನ್ನ ನೋಡಿದಾಗ. ಚೆನ್ನಾಗಿದೆ, ಮಕ್ಕಳಿಗೆ ಯಾವಾಗ್ಲಾದ್ರು ಬೇಕು ಅಂದ್ರೆ. ಆಲ್ರೆಡಿ ಸುಮಾರು ವಿಡಿಯೋಗಳು ನಾನು ಕೂಡ ಹಾಕಿದ್ದೀನಿ ಹಾಲು ರೆಸಿಪೀಸ್. ಆ Raghu ಅವ್ರು ಮಾಡಿದ ರೆಸಿಪಿ ಚೆನ್ನಾಗಿತ್ತು, ಇವಳದೆಲ್ಲ Rakshithaದೆಲ್ಲ ಕಾಮೆಂಟ್ರಿ ಚೆನ್ನಾಗಿತ್ತು ನೋಡಕ್ಕೆ.
ಇಬ್ಬರು ಸೇರಿಬಿಟ್ಟು ಇನ್ನು ಒಳ್ಳೊಳ್ಳೆ ವಿಡಿಯೋ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಇಲ್ಲಿಗೆ ಇವರಲ್ಲಿಗೆ ಹೋಗಿ ನೋಡಿ, ಆ ಥರ ಒಬ್ರಿಗೊಬ್ರು ಸಪೋರ್ಟ್ ಆಗಿದ್ದು ಚೆನ್ನಾಗಿ ವಿಡಿಯೋಗಳನ್ನು ಮಾಡ್ಕೋತಾ ಹೋಗ್ಬೋದಲ್ಲ. ವಿನ್ನರ್ ಆದ ತಕ್ಷಣ ನಾನು ನಾನು ಇದು ಟಾಪಿಕ್ ಯಾಕೆ ತಗೊಂಡೆ ಅಂದರೆ, ವಿನ್ನರ್ ಆದ ತಕ್ಷಣ ಏನೋ ದೊಡ್ಡ ಗೆದ್ಬಿಟ್ವಿ ಅಂತ ಗರ್ವ ಪಡೆದಿದೆ. ಈ ಥರ ತಮ್ಮ ಲೈಫನ್ನು ಒಳ್ಳೊಳ್ಳೆ ನಾಲ್ಕು ಜನಕ್ಕೆ ಉಪಯೋಗ ಆಗೋ ಥರ ಮಾಡ್ಕೊಂಡು ಹೋದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ಆ ರೆಸಿಪಿ ಸುಮಾರು ಚೆನ್ನಾಗಿತ್ತು ನಿನ್ನೆ ನೋಡಿರೋದು, ಆಲೂ ಎಗ್ ಜೊತೆ ಮಾಡಿರೋ ರೆಸಿಪಿ. Rakshitha ಟೈಮ್ ಇಲ್ಲಂತೆ ಪಾಪ, ಎಲ್ಲರೂ ಕರಿತಾ ಇರ್ತಾರಲ್ವಾ, ಹಾಗಾಗಿ ತನ್ನ ವಿಡಿಯೋ ಹಾಕೋಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರು. ರಕ್ಷಿತನ ವಿಡಿಯೋ ನಾವು ವೆಜಿಟೇರಿಯನ್ ರೆಸಿಪೀಸ್ ಏನಾರು ಹಾಕಿದ್ರೆ ನೋಡ್ತೀವಿ. ನಾನ್ ವೆಜ್ ರೆಸಿಪೀಸ್ ಬಿಟ್ಬಿಡಿ, ಅದು ಯಾರಿಗೆ ಬೇಕೋ ಅವರಿಗೆ. ವೆಜಿಟೇರಿಯನ್ ರೆಸಿಪಿ ಯಾವ್ದಾದ್ರು ಬಂದರೆ ನಾವು ನೋಡ್ತೀವಿ. Rakshitha ಇಬ್ಬರು ಸೇರಿಬಿಟ್ಟು, Raghu ಅವರು ನೀನು ಸೇರಿಬಿಟ್ಟು ಒಳ್ಳೊಳ್ಳೆ ಅಡುಗೆಗಳನ್ನು ವಿಡಿಯೋದಲ್ಲಿ ಹಾಕಿ, ನಾವು ಹಾಕ್ತಾ ಇರ್ತೀವಿ. ನಮ್ಮ ವಿಡಿಯೋನ ನೀವು ನೋಡಿ. ನಾವು ಆಲ್ರೆಡಿ ಎಲ್ಲ ಹಾಕ್ತಾ ಇರ್ತೀವಿ. ನಾನು ಬರೀ ಅಡುಗೆ ಅಂತಲ್ಲ, ನನ್ನ ನಮ್ಮ ಡೈಲಿ ಲೈಫಲ್ಲಿ ಏನೇನು ನಡೀತಾ ಇರುತ್ತೆ ಅಂಥದ್ದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಹೀಗೆ ನನ್ನ ವಿಡಿಯೋ ಕೂಡ ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತಾ Rakshitha ವಿಡಿಯೋನು ನೋಡಿ. ಕಿತಾಪತಿ Rakshitha ಕ್ವಾಟ್ಲೆ ಕಿಚನ್ ವಿನ್ನರ್ ಜೊತೆ ಆಲೂ ರೆಸಿಪಿ ನಿನ್ನೆ ನೋಡಿರೋದು. ಕಿತಾಪತಿ Rakshitha, ನಾನು ಕಿತಾಪತಿ ಮಾಡ್ತಾ ಇರ್ತೀನಿ ಅಂತ ನಿನ್ನೆ ಯಾವುದು ಬಂಟರ ಸಂಘ ಬೆಂಗಳೂರಲ್ಲಿ ಬಂಟರ ಸಂಘನ ಏನೋ ಅದರೊಳಗಡೆ ನಿನ್ನೆ ಮೊನ್ನೆ ಒಂದು ಸನ್ಮಾನ ನಡೀತು. ಅದರಲ್ಲೂ ಒಳ್ಳೆ ಚೆನ್ನಾಗಿ ಮಾತಾಡಿದಾಳೆಲ್ಲ. ಹೇಗೆ ಬರುತ್ತಾ ಮಾತುಗಳು, ಒಂದಾದ ತಕ್ಷಣ ಒಂದು, ಒಂದಾದ ತಕ್ಷಣ ಒಂದು ಅಂತ ಅನ್ಸುತ್ತೆ ನೋಡಿದ್ರೆ. ಟಕ್ಕ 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 ಮಾತಾಡ್ತಾ ಹೋಗ್ತಾನೇ ಇರ್ತಾಳೆ.